ನಮಸ್ಕಾರ ಸ್ನೇಹಿತರೆ, ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಮಾಹಿತಿಯ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮರಿ ಬರುವ ಮೊದಲು ನಾವು ಮರಿಗಳಿಗೆ ಭತ್ತದ ಹೊಟ್ಟಿನ ಬೆಡ್ಡನ್ನು ರೆಡಿ ಮಾಡಬೇಕಾಗ್ತದೆ. ಹಾಗೆ ಇಲ್ಲಿ ನಾವು ಭತ್ತದ ಹೊಟ್ಟನ್ನು ಒಂದು ಬ್ರೂಡಿಂಗ್ ಮಾಡುವ ಜಾಗಕ್ಕೆ ಅಂತೇಳಿದರೆ ಇವಾಗ 2,500 ಮರಿ ಒಂದು ಶೆಡ್ಡಲ್ಲಿ ನಾವು ಬಿಟ್ಕೊಳ್ತೀವಿ. ಅದಕ್ಕೆ ಬ್ರೂಡಿಂಗ್ ಮಾಡಲಿಕ್ಕೆ ಇವಾಗ ಕಡಿಮೆ ಇದೆ, ಒಂದು ಸ್ಕ್ವೇರ್ ಫೀಟಲ್ಲಿ ಒಂದು 6 ಮರಿ ಕೂತ್ಕೊಳ್ಳುವಷ್ಟು ಜಾಗದಲ್ಲಿ ಅಂತ ಹೇಳಿದರೆ ಇವಾಗ 2,500 ಮರಿಗೆ ಒಂದು 20 ಫೀಟ್ ಅಗಲದ ಜಾಗದಲ್ಲಿ ಈಗ ಬ್ರೂಡಿಂಗನ್ನು ಮಾಡ್ತಕ್ಕಂಥದ್ದು. ಅದಕ್ಕೆ ಈಗ ನಾವು ಈಗ ಭತ್ತದ ಹೊಟ್ಟನ್ನು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಬೆಡ್ಡನ್ನು ರೆಡಿ ಮಾಡ್ಕೊಳ್ಬೇಕಾಗ್ತದೆ. ಈ ರೀತಿಯ ಒಂದು ಸಾಧನ ಇದ್ದರೆ ಭತ್ತದ ಹೊಟ್ಟಿನ ಬೆಡ್ಡನ್ನು ರೆಡಿ ಮಾಡಲಿಕ್ಕೆ ತುಂಬ ಹೊತ್ತು ಬೇಕಾಗುವುದಿಲ್ಲ. ಕಡಿಮೆ ಸಮಯದಲ್ಲಿ ನಾವು ಈ ರೀತಿ ಭತ್ತದ ಹೊಟ್ಟ ಬೆಡ್ಡನ್ನು ರೆಡಿ ಮಾಡ್ಕೊಳ್ಬೋದು. ಒಂದು ಸ್ಕ್ವೇರ್ ಟ್ಯೂಬನ್ನು ತೆಗೆದುಕೊಂಡು ಅದಕ್ಕೆ ಒಂದು 6 ಇಂಚು ಉದ್ದದ ನೈಲ್ ಅಂತೇಳಿದರೆ ಕಬ್ಬಿಣದ ಮೊಳೆಯನ್ನು ನಾವು ಅದಕ್ಕೆ ಫಿಕ್ಸ್ ಮಾಡಿಕೊಂಡ್ರೆ ಈ ರೀತಿಯಾಗಿ ಬೇಗ ನಾವು ಆದಷ್ಟು ಬೇಗ ಭತ್ತದ ಹೊಟ್ಟಿನ ಬೆಡ್ಡನ್ನು ರೆಡಿ ಮಾಡ್ಕೊಳ್ಬೋದು. ಮಳೆಗಾಲದ ಸೀಸನ್ ಆಗಿರೋದ್ರಿಂದ ಭತ್ತದ ಹೊಟ್ಟಿನ ಬೆಡ್ ಸ್ವಲ್ಪ ದಪ್ಪವಾಗಿದ್ದರೆ ಉತ್ತಮ ಅಂತ ಹೇಳ್ಬೋದು. ಇವಾಗ ಬ್ರೂಡಿಂಗಿಗೆ ತುಂಬ ತೆಳುವಾಗಿದ್ದರೆ ಅಲ್ಲಿ ಒಂದು ಕಡೆ ತುಂಬ ಮಳೆ, ವಿಪರೀತವಾಗಿ ಮಳೆ ಬೀಳ್ತಿರುವಾಗ ನೆಲವು ಕೂಡ ತಂಪಾಗಿರ್ತದೆ. ಆ ಕಾರಣದಿಂದ ಬ್ರೂಡಿಂಗ್ ಚೆನ್ನಾಗಿ ಆಗೋದಿಲ್ಲ. ಆದಷ್ಟು ಭತ್ತದ ಹೊಟ್ಟಿನ ಬೆಡ್ ಸ್ವಲ್ಪ ಬ್ರೂಡಿಂಗ್ ಏರಿಯಾದಲ್ಲಿ ದಪ್ಪವಾಗಿ ನಾವು ಹರಡಿಕೊಂಡ್ರೆ ಬ್ರೂಡಿಂಗ್ ಚೆನ್ನಾಗಿ ಆಗ್ತದೆ. ಹಾಗೆ ಅದಾದ ನಂತರ ಈ ರೀತಿಯ ನ್ಯೂಸ್ ಪೇಪರ್ ಹೊದಿಕೆಯನ್ನು ಅದರ ಮೇಲೆ ಮಾಡುವಂಥದ್ದು. ನ್ಯೂಸ್ ಪೇಪರ್ ಹೊದಿಕೆ ಮುಖ್ಯವಾಗಿ ಹ್ಯಾಚರಿ ಅಂತ ಹೇಳಿದರೆ ದೂರದ ಹ್ಯಾಚರಿ ಆಗಿದ್ದರೆ, ತುಂಬ ದೂರ ಪ್ರಯಾಣ ಇದ್ದರೆ ಮರಿಗಳು ಸ್ಟ್ರೆಸ್ ಆಗಿರ್ತದೆ, ಅವುಗೆ ಹಸಿವೆ ಕೂಡ ತುಂಬ ಜಾಸ್ತಿ ಆಗಿರ್ತದೆ. ಆ ಕಾರಣದಿಂದ ಬಂದ ಕ್ಷಣದಲ್ಲಿ ಅವುಗಳಿಗೆ ತುಂಬ ಹಸಿವೆಯಾಗಿದ್ದರೆ ಏನು ಸಿಗ್ತದೆ ಅದನ್ನು ತಿನ್ನುವ ಚಾನ್ಸಸ್ ಜಾಸ್ತಿ ಇರ್ತದೆ. ಆ ಕಾರಣದಿಂದ ಅವುಗಳಿಗೆ ಮರಿಗಳು ಒಳಗೆ ಶೆಡ್ಡಲ್ಲಿ ಬಿಟ್ಟಾಗ ಬೇರೆ ಯಾವ ವಸ್ತು ಕೂಡ ಸಿಗದೇ ಇರಲಿ ಅನ್ನುವ ಕಾರಣಕ್ಕೆ ಈ ರೀತಿಯ ಪೇಪರ್ ಹೊದಿಕೆಯನ್ನು ಮಾಡ್ತಾರೆ. ಇನ್ನೊಂದು ಮುಖ್ಯ ಕಾರಣ ಹೀಟ್. ನಾವು ಕೊಡ್ತಕ್ಕಂಥ ಹೀಟ್ ಇವನ್ನಾಗಿ ಸ್ಪ್ರೆಡ್ ಆಗಿ ಬ್ರೂಡಿಂಗ್ ಚೆನ್ನಾಗಿ ಆಗ್ತದೆ ಮರಿಗಳಿಗೆ. ಮಳೆಗಾಲ ಆಗಿರುವ ಕಾರಣಕ್ಕೆ ಈ ಪೇಪರು ಒಂದು ದಿನದಲ್ಲೇ ಜಾಸ್ತಿ ಒದ್ದೆಯಾಗಿ ಹೋಗ್ತದೆ. ಅದು ಕೂಡ ಜಾಸ್ತಿ ದಿನ ಇಡ್ಲಿಕ್ಕೆ ಆಗುದಿಲ್ಲ. ಹೆಚ್ಚಂತ ಹೇಳಿದರೆ ಒಂದು ದಿನ ಇದನ್ನು ಪೇಪರನ್ನು ಇಡ್ಬೋದು. ಮಾರನೇ ದಿನ ಪೇಪರನ್ನು ನಾವು ತೆಗಿಲೇಬೇಕಾಗ್ತದೆ, ಇಲ್ಲ ಅಂತ ಹೇಳಿದರೆ ಫುಲ್ಲು ಹುಡಿ ಹುಡಿಯಾಗಿ ಹೋಗ್ತದೆ. ಇನ್ನು ನಾನು ನೋಡಿರುವಂತೆ ಕೆಲವೊಬ್ಬರು ಇದರ ಮೇಲೆ ಪೇಪರ್ ಫೀಡಿಂಗನ್ನು ಮಾಡ್ತಾರೆ, ಪೇಪರ್ ಮೇಲೆ ಫೀಡನ್ನು ಹರಡಿ ಬಿಡ್ತಾರೆ. ಅದು ಕೆಲವೊಮ್ಮೆ ಅದರ ಮೇಲೆ ಕೋಳಿಯ ಮರಿಗಳು ಹಿಕ್ಕೆ ಹಾಕಿ ಆ ಹಿಕ್ಕೆಯನ್ನು ಬೇರೊಂದು ಮರಿಗಳು ತಿನ್ನುವ ಚಾನ್ಸಸ್ ಕೂಡ ಜಾಸ್ತಿ ಇರ್ತದೆ. ಆ ಕಾರಣದಿಂದ ನಾನು ಪೇಪರ್ ಫೀಡಿಂಗ್ ಮಾಡೋದಿಲ್ಲ, ಡೈರೆಕ್ಟಾಗಿ ಬೇಬಿ ಫೀಡರನ್ನು ಇಟ್ಬಿಟ್ಟು ಅದರ ಒಳಗಡೆ ಫೀಡನ್ನು ಹಾಕಿ ಮರಿಗಳಿಗೆ ಫೀಡಿಂಗನ್ನು ಮಾಡ್ತೇನೆ. ಇದರಿಂದ ಪೇಪರ್ ಫೀಡಿಂಗ್ ಮಾಡಬೇಕಾದಂಥ ಅವಶ್ಯಕತೆ ಏನೂ ಇಲ್ಲ. ಪೇಪರ್ ಫೀಡಿಂಗ್ ಮಾಡಿಲ್ಲ ಅಂತ ಹೇಳಿದರೂ ಮರಿಗಳು ಫೀಡನ್ನು ತಿಂತವೆ, ಅದರಿಂದ ಏನೂ ಕೂಡ ಗ್ರೋತಿಗೆ ಸಮಸ್ಯೆ ಆಗೋದಿಲ್ಲ. ಸ್ನೇಹಿತರೆ, ಈ ಎಲ್ಲ ತಯಾರಿಯನ್ನು ನಾವು ಮರಿ ಬರುವ ಪೂರ್ವದಲ್ಲೇ ತಯಾರಿ ಮಾಡಿಟ್ಟುಕೊಂಡಿರಬೇಕು. ಇಲ್ಲಾಂತೇಳಿದ್ರೆ ಮರಿ ಬಂದ ನಂತರ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.